ಗೆಳೆಯರೇ ಮತ್ತು ಬಂಧುಗಳೇ, ಭಾನುವಾರ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪ್ರಚಾರಾತ್ಮಕವಾಗಿ ಕುಟುಂಬ ಸಮೇತವಾಗಿ ಓಡಾಡ್ತಾ ಇರ್ಬೇಕಾದ್ರೆ ಅನಿರೀಕ್ಷಿತವಾಗಿ ಕರ್ನಾಟಕ ಆರೋಗ್ಯ ಸಂಸ್ಥೆ ಘಟಪ್ರಭಾದಲ್ಲಿರುವಂಥದ್ದು ನಮ್ಮ ಕಣ್ಣಿಗೆ ಬೀಳುತ್ತೆ ಮತ್ತು ಅಲ್ಲಿರುವಂತಹ ಬೃಹದಾಕಾರದ ಆ, ಸೇವಾ ಸದನ ನಮ್ಮ ಕಣ್ಣು ಕುಕ್ಕುತ್ತೆ. ನಾವು ಕಾಂಗ್ರೆಸ್ ಕಾರ್ಯಕರ್ತರಾಗಿ ಆ ಸಂಸ್ಥೆಯ ಒಳಗಡೆ ಹೆಜ್ಜೆ ಇಟ್ಕೊಂಡು ಹೋಗ್ತೀವಿ. ಅಲ್ಲಿ ನಮಗೆ ಎಷ್ಟೋ ನಮಗೆ ಗೊತ್ತಿಲ್ಲದ ಇತಿಹಾಸ ಅರಿವಿಗೆ ಬರುತ್ತೆ. ಅಂಥ ಇತಿಹಾಸವನ್ನು ಕಟ್ಟಿಕೊಟ್ಟಂಥ ಮಹಾನ್ ಪುರುಷ ನಾರಾಯಣ ಸುಬ್ಬರಾವ್ ಹರ್ಡಿಕರ್. ನಾರಾಯಣ ಸುಬ್ಬರಾವ್ ಹರ್ಡಿಕರ್ ಅನ್ನೋರ ಜನನ ಏಳು ಮೇ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಧಾರವಾಡದಲ್ಲಾಗುತ್ತೆ. ಅವರು ಎಂ ಬಿ ಬಿ ಎಸ್ನ ಆಗನೇ ಕಲ್ಕತ್ತಾದಲ್ಲಿ ಮುಗಿಸ್ತಾರೆ. ಎಂ ಎಸ್ ಸಿ ಸಾರ್ವಜನಿಕ ಆರೋಗ್ಯದಲ್ಲಿ ಮಿಚಿಗಾನ್ ವಿಶ್ವವಿದ್ಯಾಲಯ ಅಮೆರಿಕದಲ್ಲಿ ಪಡೀತಾರೆ. ಅವರಲ್ಲಿರುವ ಸಂಘಟನಾತ್ಮಕ ಕೌಶಲತೆ ಆಗ ಬೆಳಕಿಗೆ ಬರ್ಲಿಕ್ಕೆ ತೊಡಗುತ್ತೆ. ಅವರು ತಮ್ಮನ್ನು ತಾವು ಲಾಲಾ ಲಜಪತ್ ರಾಯ್ ಜೊತೆ ಜೋಡಿಸ್ಕೊಂತಾರೆ. ಹೋಮ್ ರೂಲ್ ಲೀಗಲ್ಲಿ ತಮ್ಮನ್ನು ತಾವು ಬೆಳೆಸ್ಕೊಂತಾರೆ. ಹಿಂದೂಸ್ತಾನ್ ಅಸೋಸಿಯೇಷನ್ ಆಫ್ ಅಮೆರಿಕಾದ ಅಧ್ಯಕ್ಷರು ಸಹಿತ ಆಗಿರ್ತಾರೆ. ಅಮೆರಿಕದ ವಿದೇಶಾಂಗ ಸಂಬಂಧಗಳ ಸಮಿತಿ ಜೊತೆ ಒಡನಾಡ್ತಿರ್ತಾರೆ ಮತ್ತು ಅಮೆರಿಕದಲ್ಲಿರುವಂತಹ ಭಾರತೀಯರಿಗೆ ಒಂದು ಸ್ವಾಭಿಮಾನ ಮತ್ತು ಒಂದು ಒಳ್ಳೆಯ ಗೌರವವನ್ನು ತಂದುಕೊಡ್ಲಿಕ್ಕೆ ಕಾರಣೀಭೂತರಾಗ್ತಾರೆ. ಅವರು ಬರೆದಂತಹ ಭಾರತ ಕತ ಕರಪತ್ರ ಒಂದು ಸ್ಮಶಾನ ಅನ್ನುವುದು ಎಷ್ಟೊಂದು ಅಮೇರಿಕಾದ ಸುದ್ದಿವಾಹಿನಿಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ನ್ಯೂಸ್ ಪೇಪರ್ಸಲ್ಲಿ ವಿಮರ್ಶೆಗೆ ಒಳಪಡುತ್ತೆ. ಅವರು ಫ್ರಾನ್ಸ್ ಮ್ಯಾರಿಲ್ಯಾಂಡ್ನ ಸೆನೆಟರ್ ಕೂಡ ಆಗಿರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅವರು ವಾಪಸ್ ತನ್ನ ತಾಯಿ ಮಣ್ಣಿಗೆ, ಅಂದರೆ ಭಾರತಕ್ಕೆ ವಾಪಸ್ ಬರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಧ್ವಜ ಸತ್ಯಾಗ್ರಹದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂತಾರೆ. ಹುಬ್ಬಳ್ಳಿಯ ಸೇವಾ ಮಂಡಳಿ ಅನ್ನೋ ಒಂದು ಸಂಸ್ಥೆನ ಆರ್ಗನೈಸ್ ಮಾಡ್ತಾರೆ. ಸೊ ಎಲ್ಲೇ ಆಗಲಿ ಒಂದು ಸಂಘಟನೆ, ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ನಾವು ಸುತ್ತಮುತ್ತ ಜನಗಳನ್ನ ಉದ್ದೇಪಿಸ್ಬೇಕಾಗತ್ತೆ, ಅವ್ರನ್ನ ಅವ್ರನ್ನ ಎಲ್ಲ ಕಡೆ ಕರ್ಕೊಂಬರ್ಬೇಕಾಗತ್ತೆ, ಅವರಿಗೆ ಅವರಿಗೆ ಜನಗಳಿಗೆ ತಿಳಿವು ಅರಿವು ಅರಿವನ್ನ ಮೂಡಿಸ್ಬೇಕಾಗತ್ತೆ. ಅಂತ ಒಂದು ಸೇವಾ ಮಂಡಳಿಯನ್ನ, ಹುಬ್ಬಳ್ಳಿಯ ಸೇವಾ ಮಂಡಳಿಯನ್ನ ಅವ್ರು ಕಟ್ತಾರೆ. ಮತ್ತು ಅವಾಗ ಏನಾಗ್ತಿರುತ್ತೆ ಅಂದ್ರೆ, ಈಗ ಬ್ರಿಟಿಷ್ನವರು ನೀವೇನಾದ್ರು ಕಾಂಗ್ರೆ ಕಾಂಗ್ರೆಸ್ ಪರವಾಗಿ ಅಥವಾ ಸ್ವತಂತ್ರದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ನಿಮ್ಮನ್ನು ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ. ಕಾಂಪನ್ಸೇಷನ್ ಏನು? ಒಂದಿಷ್ಟು ಹಣವನ್ನು ಕೊಟ್ಟು ಬಿಡಿಸ್ಕೊಂಡ್ ಬರ್ಬೋದು. ಇದರ ವಿರುದ್ಧ ಹೋರಾಡ್ತಾರೆ ಅವರು. See, this is like exploitation, ಅಂದ್ರೆ ಇದು ಒಂದು ರೀತಿಯ ಶೋಷಣೆ ಅಂತ ಹೋರಾಡ್ತಾರೆ. ಈ ಒಂದು ಹೋರಾಟ ಇಡೀ ಭಾರತದ ಗಮನ ಸೆಳೆಯುತ್ತೆ. ಕಾಕಿನಾಡದಲ್ಲಿ ಕಾಂಗ್ರೆಸ್ ಸೆಷನ್ ನಡೆಯುತ್ತೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ.
ಆಗ ಕಾಂಗ್ರೆಸ್ ಸಮಿತಿ ಯೋಚನೆ ಮಾಡುತ್ತೆ, ಇಲ್ಲ ಇಲ್ಲ ನಮ್ಗೆ ಒಬ್ಬರು ಒಂದು ನಮ್ಮಲ್ಲೂ ಒಂದು ಸಂಘಟನೆ ಇರಬೇಕು, ಕಾಂಗ್ರೆಸ್ನಲ್ಲೂ ಸಹಿತ ಅದು ತನ್ನ ದೈಹಿಕವಾಗಿ ಹೋರಾಟ ಮಾಡುವಂತಹ ಶಕ್ತಿಶಾಲಿಗಳ ಗುಂಪಿರಬೇಕು ಅಂತ. ಅದನ್ನ ಒಂದು ಟೀಮ್ನ ರಚನೆ ಮಾಡೋಕ್ಕೆ ಹದಿಮೂರು ಸದಸ್ಯರ ಸಮಿತಿಯನ್ನ ಪ್ರಾರಂಭ ಮಾಡುತ್ತೆ. ಅದನ್ನ ಹಿಂದೂಸ್ತಾನಿ ಸೇವಾ ಮಂಡಳಿ ಅಂದರೆ ಹುಬ್ಬಳ್ಳಿಯ ಒಂದು ಸೇವಾ ಮಂಡಳಿಯನ್ನ ಭಾರತಾದ್ಯಂತ ಹಬ್ಬಿಸಲು ಹಿಂದೂಸ್ತಾನ್ ಸೇವಾ ಮಂಡಳಿಯ ರಚನೆ ಆಗತ್ತೆ ಮತ್ತು ಮುಂದೆ ಅದೇ ರಾಷ್ಟ್ರೀಯ ಸೇವಾದಳ ಆಗುತ್ತೆ. ಗೆಳೆಯರೇ, ಜ್ಞಾಪಕ ಇರಲಿ, ನಾವು ಕಾಂಗ್ರೆಸ್ ಮೊದಲಿನಿಂದ ಅಹಿಂಸಾವಾದಿ ಅಂತಂದ್ರೆ ಎಲ್ಲದೂ ಹಿಂಸೆಗೆ ತನ್ನ ಜ ಹೋರಾಟನೇ ಹಿಂ ಅಹಿಂಸಾತ್ಮಕವಾಗಿ ಹೋರಾಟ ನಡೆಯುತ್ತೆ. ಸೊ ಕಾಂಗ್ರೆಸ್ನಲ್ಲೇ ಎರಡು ಗುಂಪುಗಳಿರ್ತವೆ. ಇಲ್ಲ ಹಿಂಸಾತ್ಮಕವಾಗಿ ಇವರು ಆಯುಧಗಳನ್ನ ಬಳಸೋದನ್ನ ಹೇಳ್ಕೊಡೋದು, ದೈಹಿಕ ಶ್ರಮತೆನ ಹೇಳ್ಕೊಡೋದು, ಹೋರಾಟ ದೈಹಿಕವಾಗಿ ಹೋರಾಟವನ್ನು ನಡೆಸೋದು ಹೇಳ್ಕೊಡೋದು ಅಹಿಂಸಾ ತತ್ವಕ್ಕೆ ವಿರುದ್ಧ ಅಂತ ಅನ್ಕೊಂತಾರೆ. ಆದ್ರೆ ನಮ್ಮನ್ನ ನಾವು ರಕ್ಷಣೆ ಮಾಡಿಸ್ಕೊಳಕ್ಕೋಸ್ಕರ ನಮ್ಮ ದೇಹವನ್ನು ದೃಢವಾಗಿಟ್ಕೊಂಡು ಮತ್ತು ಹೋರಾಟವನ್ನು ಕಲಿಯೋದನ್ನ ಸೇವಾದಳ ಹೇಳ್ಕೊಡುತ್ತೆ. ಇನ್ನೂ ನಾನು ಹೇಳಬೇಕು ಅಂದ್ರೆ ಇಪ್ಪತ್ತೇಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಮಿತಿ ಅಂದ್ರೆ ನಾವೇನ್ ಹೇಳ್ತೀವಿ ಆರ್ ಎಸ್ ಎಸ್ನ ಉದ್ಘಾಟನೆ ಆಗ್ತದೆ ನಾಗ್ಪುರಲ್ಲಿ. ಅವರು ಸಹಿತ ಡಾಕ್ಟರ್, ಆಯ್ತಾ. ಆ ಆರ್ ಎಸ್ ಎಸ್ನ ಮೂಲ ಸಿದ್ಧಾಂತಗಳು ಹಿಂದೂ ಮಹಾಸಭಾಗೆ ಅನುಗುಣವಾಗಿರ್ತವೆ. ಗೋರಕ್ಷಣೆ ಈ ಥರದ ಮಾನದಂಡದಲ್ಲಿ ಅದಿದ್ರೆ, ಇಲ್ಲಿ ದೈಹಿಕವಾಗಿ ನಮ್ಮನ್ನು ನಾವು ಪೊಲೀಸರು ನಮ್ಮನ್ನು ಹೊಡೆಯಕ್ಕೆ ಶುರು ಮಾಡ್ತಾರೆ. ಅಹಿಂಸಾವಾದಿಗಳು ಹೊಡೀರಪ್ಪ ಅಂತ ಸಾಯಕ್ಕಾಗತ್ತಾ? ಇಲ್ಲ. ಅಹಿಂಸಾವಾದಿಗಳನ್ನ ರಕ್ಷಿಸಲು ಸಹಿತ ಒಂದಿಷ್ಟು ಸ್ವಯಂ ಸೇವಕರು ಬೇಕಾಗ್ತದೆ. ಆ ಸ್ವಯಂ ಸೇವಕ ಮಂಡಳಿಯನ್ನ ಕಟ್ಟಿಕೊಡುವಂಥದ್ದು ರಾಷ್ಟ್ರೀಯ ಸೇವಾದಳದ ಕಾರ್ಯ ಆಗಿರ್ತದೆ. ಈ ಸ್ವಯಂ ಸೇವಾ ಮಂಡಳಿ ಹದಿನೇಳು ಹನ್ನೆರಡು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತು ರಿಂದ ಆರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತರವರೆಗೆ ನಡೆದ ದಂಡಿ ಮಾರ್ಚ್ ನಾಗರಿಕ ಅಸಹಕಾರ ಚಳುವಳಿನಲ್ಲಿ ಒಂದು ದೊಡ್ಡ ಪಾತ್ರವನ್ನ ನಿಭಾಯಿಸುತ್ತೆ. ಸಾವಿರದ ಒಂಬೈನೂರ ಮೂವತ್ನಾಲ್ಕರ ತನಕ ಅದು ತುಂಬ ದೊಡ್ಡದಾಗಿ ಪ್ರಮಾಣದಲ್ಲಿ ಬೆಳೆದಿರ್ತದೆ. ನಾರಾಯಣ ಸುಬ್ಬರಾವ್ ಹರ್ಡಿಕರ್ ಚಿಕ್ಕೋಡಿಯ ಘಟಪ್ರಭಾದವರು. ಸ್ವತಂತ್ರ ನಂತರ ಅವರು ಘಟಪ್ರಭಾದಲ್ಲಿ ಆ ಕರ್ನಾಟಕ ಆರೋಗ್ಯ ಸಂಸ್ಥೆ ಅನ್ನುವ ಒಂದು ಹಾಸ್ಪಿಟಲ್ನ ಸಂಸ್ಥಾಪಿಸ್ತಾರೆ. ಅಲ್ಲಿ ತಾವು ಆರೋಗ್ಯ, ತಾವು ಏನು ಕಲ್ತಿರ್ತಾರೆ ಆರೋಗ್ಯ ರಕ್ಷಣೆ ಜನಗಳಿಗೆ ಕೊಡುವ ಒಂದು ಹೊಸ ಸಂಸ್ಕೃತಿ ಸಂಸ್ಕಾರವನ್ನ ಸ್ಟಾರ್ಟ್ ಮಾಡ್ತಾರೆ. ಅವ್ರನ್ನ ರಾಜ್ಯಸಭಾಗೆ ಒಬ್ಬ ಸದಸ್ಯನಾಗಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತೆರಡರ ತನಕ ಇರ್ತಾರೆ. ಅವ್ರಿಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಅವಾರ್ಡ್ ಕೊಡ್ತಾರೆ. ಆದರೆ ಅವರು ಅದನ್ನು ನಯವಾಗಿ ತಿರಸ್ಕರಿಸ್ತಾರೆ. ಈ ಪ್ರಶಸ್ತಿಯನ್ನು ಪಡೆಯುವಷ್ಟು ನಾನು ಏನೂ ಕೆಲಸ ಮಾಡಿಲ್ಲ, ಇದು ಈ ಪ್ರಶಸ್ತಿಗೆ ನಾನು ಅರ್ಹನೋ ಅಲ್ಲವೋ ಅನ್ನೋದೇ ಅವ್ರಿಗೆ ಗೊತ್ತು. ಅವರು ಕಡೆಯವರೆಗೂ ಅವಿವಾಹಿತರಾಗಿಯೇ ಉಳಿತಾರೆ. ತಮ್ಮನ್ನು ತಾವು ಭಾರತಕ್ಕೆ ಮತ್ತು ಸ್ವಯಂ ಸೇವಕರಿಗೆ ತಯಾರು ಮಾಡುವಲ್ಲಿ ಅರ್ಪಿಸ್ಕೊಳ್ತಾರೆ. ಮತ್ತು ಕಡೆಗೆ ಕಡೆಯ ತಮ್ಮ ದಿನಗಳನ್ನು ತಮ್ಮ ವೃತ್ತಿ ಅಂದರೆ ಆರೋಗ್ಯ ವೃತ್ತಿಯನ್ನು ಕಟ್ಟಿಕೊಡುವಲ್ಲಿ ಉನ್ನತವಾದ ಧ್ಯೇಯಗಳನ್ನಿಟ್ಟಂತಹ ಕರ್ನಾಟಕ ಆರೋಗ್ಯ ಸಂಸ್ಥೆಯ ಫೌಂಡರಲ್ಲೊಬ್ಬರಾಗಿರ್ತಾರೆ. ಇಂಥ ಮಹಾನ್ ಚೇತನ ಇಪ್ಪತ್ತಾರು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಗಲು ಹೋಗುತ್ತೆ. ಅವರ ನೆನಪಿಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಂಚೆ ಚೀಟಿ ಸಹಿತ ಮುದ್ರಣ ಆಗುತ್ತೆ. ನಾವು ಅನ್ಕೊಂತಾ ಇರ್ತೀವಿ ಗೆಳೆಯರೆ, ಎಷ್ಟೋ ಆತ್ಮಗಳು, ಮಹಾನ್ ಚೇತನಗಳು, ಹೋರಾಟಗಾರರು, ಅವರು ಕಟ್ಟಿದಂಥ ಸಂಸ್ಥೆಗಳು ಇವತ್ತು ನಮ್ಮಿಂದ ಎಲ್ಲೋ ಎಲ್ಲೋ ಒಂದು ಕಡೆ ದೂರ ಆಗ್ತಾ ಇದ್ದಾವೆ. ಅಂಥವ್ರ ಬಗ್ಗೆ ತಿಳ್ಕೊಳೋದು, ಹೇಳೋದು ಸಹಿತ ನಮ್ಮ ಒಂದು ಜವಾಬ್ದಾರಿ ಆಗ್ತದೆ. ಅನಿರೀಕ್ಷಿತವಾದ ಗಣ ಅನಿರೀಕ್ಷಿತವಾಗಿ ನಾವು ಘಟಪ್ರಭಾದಲ್ಲಿ ಭೇಟಿ ನೀಡಿದಂತಹ ಕರ್ನಾಟಕ ಆರೋಗ್ಯ ಸಂಸ್ಥೆ ಒಂದು ಹೊಸ ಇತಿಹಾಸದ ಪುಟಗಳಲ್ಲಿ ಮರೆ ಹೋದಂತಹ ಸಾಲುಗಳನ್ನ ನಮಗೆ ಜ್ಞಾಪಿಸ್ಕೊಡುತ್ತೆ. ಅದರಿಂದ ನಮಗೆ ಇನ್ನಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕು, ಇನ್ನಷ್ಟು ನಮಗೆ ಸಾಮಾಜಿಕ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅನ್ನೋ ಉತ್ಸಾಹವನ್ನು ಕೊಡುತ್ತೆ. ನಾರಾಯಣ ಸುಬ್ಬರಾವ್ ಹರ್ಡಿಕರ್ ಅವರನ್ನ ನೆನಪಿಸ್ಕೊಂತ ಈ ವಿಡಿಯೋಗೆ ನಾನು ವಿರಾಮ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.